ನಾಳೆಯೇ ಪ್ರಧಾನಿಯಾಗಿ ಮೋದಿ ನೂತನ ಸರ್ಕಾರವನ್ನ ರಚನೆ ಮಾಡಲಿದ್ದಾರೆ. ಮೋದಿ ಸಚಿವ ಸಂಪುಟ ರಚನೆಗೆ ಕಸರತ್ತು ಮುಂದುವರೆದಿದೆ. ಎನ್ಡಿಎ ಮಿತ್ರ ಪಕ್ಷಗಳ ಓಲೈಕೆಗೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಮೋದಿ ಸಚಿವ ಸಂಪುಟ ರಚನೆಗೆ ಕಸರತ್ತು ಮುಂದುವರೆದಿದೆ. ಸಚಿವ ಸಂಪುಟದಲ್ಲಿ ಹೆಚ್ಚಿನ ಸ್ಥಾನವನ್ನ ಪಡೆಯೋದಕ್ಕೆ ಮಿತ್ರ ಪಕ್ಷಗಳು ಯತ್ನವನ್ನ ನಡೆಸ್ತಾ ಇದೆ. ಬೇರೆ ಬೇರೆ ಬೇಡಿಕೆಗಳನ್ನ ಮಿತ್ರ ಪಕ್ಷಗಳು ಮುಂದಿಟ್ಟಿವೆ. ಸರ್ಕಾರದಲ್ಲಿ ಮಿತ್ರ ಪಕ್ಷಗಳಿಗೆ ಸೂಕ್ತ ಸ್ಥಾನಮಾನದ ಭರವಸೆಯನ್ನ ಕೊಡಲಾಗಿದೆ. ರಾಜ್ಯದಲ್ಲಿ ಗಳಿಸಿರೋ ಸ್ಥಾನಗಳಿಗೆ ತಕ್ಕಂತೆ ಸಚಿವ ಸ್ಥಾನದ ಬೇಡಿಕೆ ಇಡಲಾಗಿದೆ. ಮಿತ್ರ ಪಕ್ಷಗಳನ್ನ ಸಂತೈಸುವ ಸೂತ್ರವನ್ನ ಬಿಜೆಪಿ ಸಿದ್ಧಪಡಿಸಿದೆ. ನಾಲ್ಕು ಒಂದರಂತೆ ನಾಲ್ಕು ಸಂಸತ್ ಸದಸ್ಯರಿಗೆ ಒಂದು ಸಚಿವ ಸ್ಥಾನದ ಲೆಕ್ಕಾಚಾರವನ್ನ ಬಿಜೆಪಿ ಹಾಕೊಂಡಿದೆ. ಮಿತ್ರ ಪಕ್ಷಗಳ ಬೆಂಬಲದೊಂದಿಗೆ ಸರ್ಕಾರವನ್ನ ರಚನೆ ಮಾಡ್ತಾ ಇರುವಂತಹ ಮೋದಿ ಎನ್ಡಿಎ ಒಕ್ಕೂಟ ಇದೀಗ ಮಿತ್ರ ಪಕ್ಷಗಳ ಬೇಡಿಕೆಗಳನ್ನು ಕೂಡ ಈಡೇರಿಸಬೇಕಾಗಿದೆ. ಮಿತ್ರ ಪಕ್ಷಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿದೆ. ಅದೇ ಈಗ ಬಹಳ ದೊಡ್ಡ ಸವಾಲು. ಯಾಕಂದ್ರೆ ವಿವಿಧ ಸ್ವರೂಪದ ಬೇಡಿಕೆಗಳನ್ನ ಮಿತ್ರ ಪಕ್ಷಗಳು ಮುಂದಿಟ್ಟಿವೆ. ವಿಧಾನಸಭಾ ಚುನಾವಣೆ ನಡೆಯೋ ರಾಜ್ಯಗಳಿಂದ ಹೆಚ್ಚಿನ ಸಚಿವ ಸ್ಥಾನದ ಬೇಡಿಕೆಯನ್ನ ಇಡಲಾಗಿದೆ. ವಿಧಾನಸಭಾ ಚುನಾವಣೆ ನಡೆಯುವಂತಹ ರಾಜ್ಯಗಳಲ್ಲೂ ಕೂಡ ಬೇಡಿಕೆ ಹೆಚ್ಚಿದೆ, ಒತ್ತಡ ಹೆಚ್ಚಿದೆ. ವಿಧಾನಸಭೆ ಚುನಾವಣೆ ನಡೆಯೋ ರಾಜ್ಯಗಳಿಂದ ಹೆಚ್ಚಿನ ಸಚಿವ ಸ್ಥಾನ ಬೇಕು ಅನ್ನೋ ಬೇಡಿಕೆ ಇಡಲಾಗಿದೆ. ರಾಜಕೀಯ ಲೆಕ್ಕಾಚಾರದಂತೆ ಹೊಸ ಸಂಪುಟದಲ್ಲಿ ಅವಕಾಶ ನೀಡೋ ಸಾಧ್ಯತೆ ಇದೆ. ಹೆಚ್ಚು ಸ್ಥಾನಗಳನ್ನ ನೀಡಿರೋ ರಾಜ್ಯಗಳಿಗೆ ಬಂಪರ್ ಅವಕಾಶ ಸಿಗುವಂತಹ ಸಾಧ್ಯತೆ ಇದೆ. ಸಂಪುಟ ರಚನೆಯ ಪ್ಲಾನ್ ಆರಂಭದಲ್ಲಿ ಕನಿಷ್ಠ ನಲವತ್ತು ಸಚಿವರ ಪ್ರಮಾಣ ವಚನ ಆಗತ್ತೆ ಅಂತ. ಎರಡನೇ ಹಂತದಲ್ಲಿ ಉಳಿದವರಿಗೆ ಅವಕಾಶ ನೀಡೋದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಎಲ್ಲ ರಾಜ್ಯಗಳಿಗೂ ಸಂಪುಟ ದರ್ಜೆ ಮತ್ತು ರಾಜ್ಯ ಖಾತೆ ಸಚಿವಗಿರಿ ನೀಡೋದರ ಬಗ್ಗೆ ಲೆಕ್ಕಾಚಾರ ನಡೆದಿದೆ. ಇನ್ನು ಪ್ರಮುಖ ಪಕ್ಷಗಳ ಬೇಡಿಕೆ ಏನಿದೆ ಅದಕ್ಕೆ ತಕ್ಕಂತೆ ಪ್ರಮುಖ ಖಾತೆಗಳನ್ನ ಹಂಚಿಕೆ ಮಾಡೋದಕ್ಕೂ ಕೂಡ ಪ್ಲಾನ್ ಆಗ್ತಾ ಇದೆ. ಹೆಚ್ಚು ಸ್ಥಾನಗಳನ್ನ ಗಳಿಸಿರೋ ರಾಜ್ಯಕ್ಕೆ ಬಂಪರ್ ಅವಕಾಶ ಸಿಗೋ ಸಾಧ್ಯತೆ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ ಬೈದನ್ಮನೆ. ದೆಹಲಿಯಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ, ಒಂದ್ ಕಡೆ ಸರ್ಕಾರ ರಚನೆ, ಈಗ ಮೈತ್ರಿ ಪಕ್ಷಗಳ ಬೆಂಬಲ ಅಂತೂ ಸಿಕ್ಕಾಗಿದೆ, ಸರ್ಕಾರ ರಚನೆಗೆ ಬಹಳ ಕಸರತ್ತು ನಡೀತಾ ಇದೆ, ನಾಳೆ ಪ್ರಮಾಣ ವಚನ ನಿಜ. ಆದ್ರೆ ಮೈತ್ರಿ ಪಕ್ಷಗಳ ಬೇಡಿಕೆ ಈಡೇರಿಸಬೇಕಲ್ಲ, ಅದು ಬಹಳ ದೊಡ್ಡ ಟಾಸ್ಕ್ ಆಗಿದೆ ಈಗ ಬಿಜೆಪಿಗೆ. ಯಾಕಂದ್ರೆ ಬೇಡಿಕೆಗಳ ಪಟ್ಟಿ ಕೂಡ ಬಹಳ ದೊಡ್ಡದಿದೆ. ಈ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಯಾವ ರೀತಿ ಸೂತ್ರವನ್ನ ಹಾಕೊಂಡಿದೆ, ಏನ್ ಮಾನದಂಡವನ್ನ ಅಪ್ಲೈ ಮಾಡ್ತಾ ಇದೆ ಇಲ್ಲಿ ಬಿಜೆಪಿ?
ನಾಳೆ ಪ್ರಧಾನಿ Narendra Modi ಅವರು ಮೂರನೇ ಬಾರಿಗೆ ದೇಶದ ಪ್ರಧಾನಿ ಆಗ್ತಿರೋದಕ್ಕೆ ಮುಹೂರ್ತ ನಿಗದಿಯಾಗಿದೆ. ಸಂಜೆ ಏಳು ಹದಿನೈದಕ್ಕೆ ಅಧಿಕೃತವಾಗಿ ಪ್ರಧಾನಿ Narendra Modi ಅವರು ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ. ಪ್ರಧಾನಿ ಅವರೊಂದಿಗೆ ಸುಮಾರು ನಲವತ್ತು ಜನ ಸಚಿವರುಗಳು ಕೂಡ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆದರೆ ಇಲ್ಲಿ ಬಹಳ ಪ್ರಮುಖವಾಗಿ ಯಾರು ಸಚಿವ ಸಂಪುಟದ ಒಳಗೆ ಸೇರ್ಪಡೆ ಆಗ್ತಾರೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗುತ್ತೆ. ಮಿತ್ರ ಪಕ್ಷಗಳ ನಾಯಕರನ್ನು ಒಳಗೊಂಡಿರ್ತಕ್ಕಂಥ ಸಚಿವ ಸಂಪುಟ ರಚನೆ ಮಾಡುವಂಥ ಕಸರತ್ತನ್ನು ಕೂಡ ಬಿಜೆಪಿ ಮುಂದುವರಿಸಿದೆ. ಹೀಗಾಗಿಯೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ತಯಾರಿಗಳು ಕೂಡ ಮುಂದುವರೆದಿದೆ, ರಾಜಕೀಯ ಲೆಕ್ಕಾಚಾರಗಳು ಕೂಡ ಮುಂದುವರೆದಿರುವಂಥದ್ದು. ಮಿತ್ರ ಪಕ್ಷಗಳಿಂದ ಸಹಜವಾಗಿಯೇ ಸಚಿವ ಸಂಪುಟದ ಒಳಗಡೆ ಸೇರ್ಪಡೆ ಆಗಲಿಕ್ಕೆ ಒತ್ತಡಗಳು ಇರುವಂಥದ್ದು ಸಹಜ. ಆದರೆ ಆ ಎಲ್ಲ ಮಿತ್ರ ಪಕ್ಷಗಳಿಗೆ ಎಷ್ಟು ಪ್ರಮಾಣ ಸಚಿವ ಸ್ಥಾನವನ್ನು ಕೊಡ
ಸಭೆಯಲ್ಲೂ ಕೂಡ ಎಲ್ಲ ಮಿತ್ರ ಪಕ್ಷಗಳ ಸಹಕಾರದೊಂದಿಗೆ ಸಚಿವ ಸಂಪುಟವನ್ನು ರಚನೆ ಮಾಡುವಂತ ಭರವಸೆಯ ಮಾತನ್ನ ಪ್ರಧಾನಿ Narendra Modi ಅವರು ಹೇಳಿದ್ದಾರೆ.
ಭರವಸೆಯ ಮಾತನ್ನ ಪ್ರಧಾನಿ Narendra Modi ಅವರು ಹೇಳಿದ್ದಾರೆ ಮತ್ತು ದೇಶಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಆಡಳಿತ ನೀಡುವ ರೀತಿಯಲ್ಲೂ ಕೂಡ ಕೆಲಸ ಮಾಡುವ ಒಂದು ಭರವಸೆಯನ್ನು ಕೂಡ ದೇಶ ಜನರಿಗೆ ಕೊಟ್ಟಿದ್ದಾರೆ. ಆದರೆ ಸಚಿವ ಸಂಪುಟವನ್ನು ಕೂಡ ಈ ನಿಟ್ಟಿನಲ್ಲಿ ಉತ್ತಮವಾಗಿ ರಚನೆ ಮಾಡಿಕೊಳ್ತಕ್ಕಂಥ ಒತ್ತಡದಲ್ಲಿ ಪ್ರಧಾನಿ Narendra Modi ಅವರು ಕೂಡ ಇದ್ದಾರೆ. ಮಿತ್ರ ಪಕ್ಷವಾಗಿರ್ತಕ್ಕಂಥ ಟಿ ಡಿ ಪಿ ಮತ್ತು ಜೆ ಡಿ ಯುನಿಂದ ಸಹಜವಾಗಿರ್ತಕ್ಕಂಥ ಒತ್ತಡಗಳು ಜೋರಾಗಿದೆ. ಜೊತೆಗೆ ಒಂದು ಸ್ಥಾನ ಗೆದ್ದಿದ್ರೂ ಕೂಡ ತಮಗೆ ಸೂಕ್ತ ಸ್ಥಾನಮಾನ ಸಿಗಬೇಕು ಅಂತಕ್ಕಂಥ ಸಹಜವಾಗಿರ್ತಕ್ಕಂಥ ಬೇಡಿಕೆಯನ್ನು ಕೂಡ ಎನ್ ಡಿ ಎ ಮೈತ್ರಿಕೂಟದಲ್ಲಿರ್ತಕ್ಕಂಥ ನಾಯಕರುಗಳ ಒತ್ತಾಸೆಯಾಗಿದೆ. ಆ ಕಾರಣಕ್ಕಾಗಿ ಸಹಜವಾಗಿ ಎಲ್ಲರನ್ನೂ ಕೂಡ ಸಮಾಧಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮುಂಬರ್ತಕ್ಕಂಥ ರಾಜಕೀಯ ಲೆಕ್ಕಾಚಾರಗಳನ್ನು ಕೂಡ ದೃಷ್ಟಿಯಲ್ಲಿ ಇಟ್ಟುಕೊಂಡು ಒಂದು ಸೂಕ್ತವಾದ ನಿರ್ಧಾರವನ್ನು ಮಾಡುವತ್ತ ಪ್ರಧಾನಿ Narendra Modi ಅವರು ಪ್ಲಾನ್ ಆಫ್ ಆಕ್ಷನ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ಸಂಸದರ ಲೆಕ್ಕಾಚಾರದೊಂದಿಗೆ ಅಂದರೆ ನಾಲ್ಕು ಸಂಸದರು ಗೆದ್ದಿದ್ರೆ ಒಂದು ಸಚಿವ ಸ್ಥಾನ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಿಜೆಪಿ ನಾಯಕತ್ವ ಬಂದಿದೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತದೆ. ಹಾಗೊಂದಮೇನಾದರೂ ಕೂಡ ನಿರ್ದಿಷ್ಟವಾಗಿರ್ತಕ್ಕ ಆ ನಿರ್ಧಾರ ತೆಗೆದುಕೊಂಡಿದ್ದೆ ಆದರೆ ತೆಲುಗು ದೇಶಂ ನಾಲ್ಕು ಸ್ಥಾನಗಳನ್ನು ಪಡ್ಕೊಳ್ತಕ್ಕಂಥದ್ದು, ಜೆ ಡಿ ಯು ಮೂರು ಸ್ಥಾನಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಜೆ ಡಿ ಯು ಮತ್ತು ಟಿ ಡಿ ಪಿ ಸಹಜವಾಗಿ ಮೈತ್ರಿಕೂಟದಲ್ಲಿ ಪ್ರಮುಖ ಮತ್ತು ಪ್ರಭಾವಿ ಪಕ್ಷವಾಗಿರುವಂಥ ಕಾರಣಕ್ಕಾಗಿ ರಾಜಕೀಯವಾಗಿರ್ತಕ್ಕಂಥ ಸಮೀಕರಣವನ್ನು ಹೇಗೆ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಪ್ರಮುಖ ಆಗುತ್ತೆ. ಇನ್ನೊಂದೆಡೆ Karnataka ದಲ್ಲಿ ಬೆಂಬಲ ಕೊಟ್ಟಿರ್ತಕ್ಕಂಥ ಜೆ ಡಿ ಎಸ್ ಸೇರಿದ ಹಾಗೆ ಇತರ ಸಣ್ಣ ಪುಟ್ಟ ಪುಟ್ಟ ಪಕ್ಷಗಳಿಗೂ ಕೂಡ ಸೂಕ್ತವಾಗಿರ್ತಕ್ಕಂಥ ಆದ್ಯತೆಗಳು ಕೊಡಬೇಕಾಗತ್ತೆ. ದೇಶದಲ್ಲಿ ಸುಮಾರು ಇಪ್ಪತ್ತೆರಡು ರಾಜ್ಯಗಳಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಸರ್ಕಾರಗಳು ಇರುವಂಥ ಕಾರಣಕ್ಕಾಗಿ ಆ ಮೈತ್ರಿಕೂಟ ಸರ್ಕಾರವು ಕೂಡ ವಿಧಾನಸಭೆಯಲ್ಲಿ ಸೂಕ್ತವಾದ ರೀತಿಯಲ್ಲಿ ಮುನ್ನಡ್ಕೊಂಡು ಹೋಗಬೇಕಾಗಿರುವಂಥ ಅನಿವಾರ್ಯತೆ ಕೂಡ ಇದೆ. ಆ ಕಾರಣಕ್ಕಾಗಿ ಎಲ್ಲ ರಾಜಕೀಯ ಲೆಕ್ಕಾಚಾರಗಳನ್ನು ಇಟ್ಟುಕೊಂಡು ತೀರ್ಮಾನವನ್ನು ಮಾಡಬೇಕಾಗತ್ತೆ. ಆದರೆ ಈ ಬಾರಿ ಸಚಿವ ಸಂಪುಟದಲ್ಲಿ ಅತ್ಯಂತ ಅನುಭವಿಗಳಿಗೂ ಕೂಡ ಸೂಕ್ತವಾಗಿರ್ತಕ್ಕಂಥ ಸ್ಥಾನಮಾನದ ಅಗತ್ಯ ಇದೆ.
Okay,
ಹಾಗಾಗಿ ಹಿರಿಯರು ಅನುಭವಿಗಳನ್ನು ಒಳಗೊಂಡಿರ್ತಕ್ಕಂಥ ಸಚಿವ ಸಂಪುಟ ರಚನೆ ಆಗುತ್ತೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಶ್ವೇತಾ.
thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.